ವೀಕ್ಷಕರೇ, ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ನಿಪ್ಪಾಣಿಯ ಭಾವಿ ಶಾಸಕಿ ಎಂದೇ ಈಗಾಗಲೇ ಮನೆ ಮನೆ ಮಾತಾಗಿರುವ, ಮನೆ ಮಗಳಾಗಿ ಕಾರ್ಯನಿರ್ವಹಿಸುತ್ತಿರುವ ಪ್ರಿಯಾಂಕಾ satish jarkiholi ಯಮಕನಮರಡಿ ಮತಕ್ಷೇತ್ರದಲ್ಲಿ ಪ್ರವಾಹ ಬಂದಾಗ ಯಾವ ರೀತಿ ಪರಿಣಾಮಕಾರಿ ಕ್ರಮಗಳನ್ನು ತೆಗೆದುಕೊಂಡು ಪ್ರತಿ ಮನೆ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ನೀಡಿ ಧೈರ್ಯ ತುಂಬಿದ ದೃಶ್ಯಗಳನ್ನು ತಾವು ನೋಡಬಹುದು ವೀಕ್ಷಕರೇ. ಯಾಕಂದರೆ ಪ್ರಿಯಾಂಕಾ satish jarkiholi ತನ್ನ ತಂದೆಯ ಮಾರ್ಗದರ್ಶನದಂತೆ ಸುಪುತ್ರ ಸುಪುತ್ರಿ ಇಬ್ಬರು ಪ್ರತಿ ಮನೆ ಮನೆಗೆ ನೀರು ನುಗ್ಗಿ ಎಷ್ಟೊಂದು ಹಾನಿಯಾದದ್ದ ಬಗ್ಗೆ ಅಂದಾಜು ಲೆಕ್ಕ ಮಾಡಿ ನಾವು ನಿಮ್ಮ ಜೊತೆ ಇದ್ದೇವೆ, ನೀವು ಯಾವುದಕ್ಕೂ ಹೆದರಬೇಡಿ. ಯುವ ನಾಯಕರಾಗಿ ಬೆಳೀತಾ ಇದ್ದಾರೆ, ಭವಿಷ್ಯದ ನಾಯಕರಾಗಿ ಬೆಳೀತಾ ಇದ್ದಾರೆ. ಅನೇಕ ಅಪಾರ ಯುವಕರ ಪಡೆಗಳನ್ನು ಕಟ್ಟಿಕೊಂಡು ಇವತ್ತು ರಾಜ್ಯಾದ್ಯಂತ ಸದ್ದು ಮಾಡುತ್ತಿರುವ ರಾಹುಲ್ ಮತ್ತು ಪ್ರಿಯಾಂಕಾ ಮುಂದಿನ ಭವಿಷ್ಯ ಉಜ್ವಲವಿದೆ. ಮುಂದಿನ ನಿಪ್ಪಾಣಿ ಶಾಸಕಿ ಎಂದೇ ಪ್ರತಿ ನಿಪ್ಪಾಣಿ ಗ್ರಾಮ ಮತ್ತು ನಗರದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಕೇಳಿದಾಗ, ಕಿರು ಕಾರ್ಮಿಕರಿಗೆ ಕೂಲಿಕಾರಿಗೂ ಕೇಳಿದಾಗ ಪ್ರಿಯಾಂಕಾ ನಿಪ್ಪಾಣಿಗೆ ಬರಬೇಕು, ಶಾಸಕಿ ಆಗಬೇಕು, ಅವರ ಸಮಾಜ ಸೇವೆ ಮೆಚ್ಕೊಂಡು ನಾವು ನಮ್ಮ ಮತ ಹಾಕ್ತೀವಿ ಅಂತ ಹೇಳುತ್ತಿರುವುದು ನಮ್ಮ ನಂಬರ್ ಒನ್ ಚಾನೆಲ್ಗೆ ಅನೇಕ ಬಾರಿ ಜನ ನಾವು ಯಾವಾಗ ಪ್ರಿಯಾಂಕಾ satish jarkiholi ನಿಪ್ಪಾಣಿ ಕ್ಷೇತ್ರದ ಶಾಸಕಿ ಆಗ್ತಾಳೆ ಅನ್ನೋ ಸುದ್ದಿ ಪ್ರಸಾರ ಮಾಡಿದ ತಕ್ಷಣ ಅನೇಕರು ನಮಗೆ ದೂರವಾಣಿ ಮುಖಾಂತರ ಸಂಪರ್ಕಿಸ್ತಾ ಇದ್ದಾರೆ. ನಿಪ್ಪಾಣಿಗೆ ಪ್ರಿಯಾಂಕಾ satish jarkiholi ಯೋಗ್ಯ ಅಭ್ಯರ್ಥಿ ಅಂತ ಈಗಾಗಲೇ ಜನ ತೀರ್ಮಾನ ಮಾಡಿರುವಾಗ ಹೈಕಮಾಂಡ್ ತೀರ್ಮಾನ ಮಾಡೋದೊಂದೇ ಬಾಕಿ. ಈಗ ನೋಡಿ ಯಮಕನಮರಡಿ ಮತಕ್ಷೇತ್ರದಲ್ಲಿ ಯಾವ ರೀತಿ ಅವರು ತಿರುಗಾಡ್ತಾ ಇದ್ದಾರೆ. ಅದೇ ರೀತಿ ರಾಹುಲ್ ನೋಡಿ ಕಳೆದ ನಾಲ್ಕೈದು ದಿನಗಳಿಂದ ಲೋಳ್ಸೂರು ಬ್ರಿಡ್ಜ್ ಬಂದು ಬಿದ್ದದ್ದನ್ನು ಸಮೀಕ್ಷೆ ಮಾಡಿ ಅಲ್ಲಿ ಸರ್ಕಾರಿ ಅಧಿಕಾರಿಗಳ ಸೂಚನೆಯ ಮೇರೆಗೆ ಅದನ್ನು ಪುನರಾರಂಭಗೊಳಿಸಬೇಕು, ಅಲ್ಲಿ ಹೋಗಿ ಭೇಟಿ ಕೊಟ್ಟಿದ್ದಾರೆ. ಇದಕ್ಕೆ ಬಾಲಚಂದ್ರ jarkiholi ಅವರು ಸಹಿತ ಬೆಂಗಳೂರಿಂದ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ನೀಡಿ ತಕ್ಷಣ ಒಂದು ಸಂಪರ್ಕದ ಸೇತುವೆಯಾದ ಲೋಳ್ಸೂರು ಬ್ರಿಡ್ಜನ್ನು ರಿಪೇರಿ ಮಾಡಿ ಪುನರ್ ನಿರ್ಮಾಣ ಮಾಡಬೇಕಾಗತ್ತೆ. ಈಗಾಗಲೇ ಹೊಸ ನೂತನ ಬ್ರಿಡ್ಜ್ಗಾಗಿ ಟೆಂಡರ್ ಕರೆಯಲಾಗಿದೆ. ಅದಕ್ಕಿಂತ ಮುಂಚಿತ ಈಗ ತುರ್ತು ಸೇವೆಗಾಗಿ ಅದೇ ಹಳೆ ಬ್ರಿಡ್ಜನ್ನು ರಿಪೇರಿ ಮಾಡುವ ಅವಶ್ಯಕತೆ ಇದೆ. ಅದಕ್ಕೆ ಕಾರ್ಯನಿರ್ವಾಹಕ ಅಭಿಯಂತ P W D V N Patil, ಅಧೀಕ್ಷಕ ಅಭಿಯಂತ ಬಿ ವೈ ಪವಾರ್ ಭೇಟಿ ಕೊಟ್ಟು ಅಲ್ಲಿಯ Nagabharanam assistant executive engineer Gokak ಅವರು ಸಹಿತ ಬಂದು ತಮ್ಮ ಕಾರ್ಮಿಕರನ್ನು ತೆಗೆದುಕೊಂಡು ಈಗ ದುರಸ್ತಿ ಕಾರ್ಯ ಪ್ರಾರಂಭ ಮಾಡಿದ್ದಾರೆ. ramesh jarkiholi ಅವರು ಸಹಿತ ಇದರ ಬಗ್ಗೆ ಈ ಕ್ಷೇತ್ರ ಅವರಿಗೆ ಬರುತ್ತೆ, ಅಲ್ಲಿ ತಕ್ಷಣ ಅದು ರಿಪೇರಿ ಆಗಬೇಕು ಅಂತ ಹೇಳಿದ್ದು ಸಹಿತ ನೀವು ನೋಡ್ಬೋದು ವೀಕ್ಷಕರೇ. ಯಾಕಂದರೆ ಈಗ ಆ ಲೋಳಸೂರು ಬ್ರಿಡ್ಜು ಸಂಪರ್ಕದ ಸೇತುವೆ, ಜನ ಅಲ್ಲಿ ವಹಿವಾಟ ವ್ಯಾಪಾರ ಮಾಡಬೇಕಾದ್ರೆ ಲೋಳಸೂರು ಬ್ರಿಡ್ಜ್ ಅವಲಂಬಿತ. ಅದು ಯಾವ ರೀತಿ ಮಹಾಪೂರ ಬಂದು ಅದು ಕೆಟ್ಟೋಗಿದೆ ಆ ದೃಶ್ಯಗಳನ್ನ ನೋಡಿ. ಯಾಕಂದರೆ ಹೊಸ ಬ್ರಿಡ್ಜು ಬೇಗನೆ ಆಗಬೇಕು. ಇಬ್ಬರು ಸಹೋದರ ಶಾಸಕರು ಇನ್ನು ಕೆಲವೇ ದಿನಗಳಲ್ಲಿ ಒಬ್ಬರು ಕ್ಯಾಬಿನೆಟ್ ಮಂತ್ರಿ ಆಗೋರಿದ್ದಾರೆ. ಇನ್ನು ನಮ್ಮ Gokak ತಾಲೂಕು ಸುಧಾರಣೆ ದಾರಿಯತ್ತ ಆಗಲಿ. ಈ jarkiholi ಕುಟುಂಬದ ಮಕ್ಕಳು ಸಹಿತ ಜನಪರ ಕಾಳಜಿಯಲ್ಲಿ ಇನ್ನೂ ಹೆಚ್ಚಿನ ತೊಡಗಲಿ ಅನ್ನೋದೇ ಇವತ್ತಿನ ವಿಶೇಷ ಸುದ್ದಿ ವೀಕ್ಷಕರೇ. ನೀವು ಎಲ್ಲ ದೃಶ್ಯಗಳನ್ನು ಇವತ್ತು ನಂಬರ್ ಒನ್ ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.